ಆತ್ಮೀಯರೇ ನಮಸ್ಕಾರ. ಇದು Madhushri Reflection YouTube channel ಪ್ರಸ್ತುತಿ. ನಾನು ನಿಮ್ಮ ಮಹೇಶ್. ಭಾರತ ಹವಾಮಾನ ಇಲಾಖೆ ಅಂದರೆ ಇಂಡಿಯನ್ ಮೆಟ್ರೋಲಾಜಿಕಲ್ ಡಿಪಾರ್ಟ್ಮೆಂಟ್ ಈ ವರ್ಷದ ಬೇಸಿಗೆ ತಾಪಮಾನ ಪ್ರತಿ ವರ್ಷಕ್ಕಿಂತ ಹೆಚ್ಚಾಗುವ ಸಾಧ್ಯತೆ ಇದೆ ಎಂಬ ಅಂಶವನ್ನು ಮನಗಂಡು ದೇಶದ ಹೆಚ್ಚಿನ ಭಾಗಗಳಲ್ಲಿ ಸಾಮಾನ್ಯ ಗರಿಷ್ಠ ತಾಪಮಾನವನ್ನು ಸೂಚಿಸುವ ಹಿನ್ನೆಲೆಯಲ್ಲಿ ಪ್ರಸ್ತುತ ರಾಜ್ಯದ ಉತ್ತರ ಒಳನಾಡು, ದಕ್ಷಿಣ ಒಳನಾಡು ಮತ್ತು ಕರಾವಳಿ ಪ್ರದೇಶಗಳಲ್ಲಿ ಕೆಲವು ಸಾಮಾನ್ಯ ತಾಪಮಾನಕ್ಕಿಂತ ಅಂದರೆ ಸುಮಾರು 2-3 ಡಿಗ್ರಿಗಳಷ್ಟು ಅಧಿಕ ತಾಪಮಾನವು ಈಗಾಗಲೇ ದಾಖಲಾಗುತ್ತಿದ್ದು, ಇದು ಮಾನವ ಹಾಗೂ ಇತರೆ ಪ್ರಾಣಿಗಳ ಆರೋಗ್ಯಕ್ಕೆ ಹಾನಿಕಾರಕವಾಗಿದೆ ಎಂಬ ಅಂಶವನ್ನು ಮನಗಂಡು ಭಾರತೀಯ ಹವಾಮಾನ ಇಲಾಖೆ IMD ಅಂದರೆ ಇಂಡಿಯನ್ ಮೆಟ್ರೋಲಾಜಿಕಲ್ ಡಿಪಾರ್ಟ್ಮೆಂಟ್ ಪ್ರಕಾರ ಅಂದರೆ ಏಪ್ರಿಲ್ ಮೇ ತಿಂಗಳಲ್ಲಿ ಅತಿ ಹೆಚ್ಚು ತಾಪಮಾನ ಸಂಭವನೀಯವಾಗಿದ್ದು, ಈ ಎಲ್ಲ ಅಂಶಗಳನ್ನು ಮನಗಂಡು ನಮ್ಮ ಆರೋಗ್ಯದ ಒಳಿತಿಗಾಗಿ ಕೆಲವೊಂದು ಮುನ್ಸೂಚನೆಗಳನ್ನು ಅಂದರೆ ನಮ್ಮ ಜೀವನ ಶೈಲಿ, ನಾವು ತಿನ್ನುವ ಆಹಾರ, ಉಡುಗೆ ತೊಡುಗೆಗಳ ಬಗ್ಗೆ ಹೇಗೆ ಗಮನ ಹರಿಸಬೇಕು ಅನ್ನೋ ಕೆಲವೊಂದು ಅಂಶಗಳನ್ನು ಸೂಚಿಸಲಾಗಿದೆ. ಅಂದರೆ ಈ ಹೀಟ್ ವೇವ್ದಿಂದ ಪ್ರತಿಕೂಲ ಪರಿಣಾಮವನ್ನು ತಡೆಗಟ್ಟಲು ಮತ್ತು ತಗ್ಗಿಸಲು ಕೆಲವೊಂದು ಅಂಶಗಳನ್ನು ನಾವು ನಮ್ಮ ಆರೋಗ್ಯದ ಹಿತದೃಷ್ಟಿಯಿಂದ ಪಾಲಿಸಿದರೆ ಇದು ಒಳಿತು ಎಂಬ ಅಂಶವನ್ನು ನಾವು ಇಲ್ಲಿ ತಮಗೆ ಸಜೆಸ್ಟ್ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಈ ವರ್ಷದ ಬಿಸಿಲಿನ ತಾಪಮಾನ ಹೇಗೆ ಹೆಚ್ಚಾಗ್ತಾ ಇದೆ ಅನ್ನೋ ಅಂಶವನ್ನು ಕೆಲವೊಂದು ಭಾಗಗಳಲ್ಲಿ ನಿನ್ನೆ ಮತ್ತು ಇಂದು ಅಂದರೆ ಇಂದು ದಿನಾಂಕ 5/4/2024ರಂದು ಯಾವ ಯಾವ ಭಾಗದಲ್ಲಿ ಏನೇನು ತಾಪಮಾನ ಇದೆ ಅನ್ನೋದನ್ನು Karnataka State Natural Disaster Monitoring Centre ಬಿಡುಗಡೆ ಮಾಡಿದೆ. ನೋಡಿ, ಈ ರಿಪೋರ್ಟನ್ನು ನೋಡಿದರೆ ಮೈ ಜುಮ್ಮೆನ್ನುತ್ತೆ. ಈಗಾಗಲೇ ಇಷ್ಟೊಂದು ದಾಖಲೆಯ ಪ್ರಮಾಣದಲ್ಲಿ ತಾಪಮಾನ ಹೆಚ್ಚಾಗಿದೆ ಅಂದರೆ ಇನ್ನೂ ಕೆಲವೇ ದಿನಗಳಲ್ಲಿ ಇದು 45-50ರವರೆಗೆ ಹೋದರೆ ಮನುಷ್ಯ ಜೀವಿಸಲಿಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಪರಿಸ್ಥಿತಿಯನ್ನು ನಾವು ಎದುರಿಸಬೇಕಾಗಿದೆ. ಮದನ್ ಹಿಪ್ಪರ್ಗ, ನಿಂಬರ್ಗ, ಕಲಬುರಗಿ, ರಾಯಚೂರು ಡಿಸ್ಟಿಕ್ನಲ್ಲಿ ಸುಮಾರು 44.5 ಡಿಗ್ರಿ ಸೆಲ್ಸಿಯಸ್ ಇವತ್ತು ದಾಖಲಾಗಿದೆ. ನಿನ್ನೆ ಕೂಡ ಭಾಳಷ್ಟು ಜಿಲ್ಲೆಗಳಲ್ಲಿ ಅಂದರೆ ಕೆಲವು ಸ್ಥಳಗಳಲ್ಲಿ ರಾಯಚೂರು, ಕಲಬುರಗಿ, ಬಳ್ಳಾರಿ, ಯಾದಗಿರಿ, ಬೀದರ್, ಕೊಪ್ಪಳ, ವಿಜಯಪುರ, ಬಾಗಲಕೋಟೆ, ಗದಗ, ಬೆಳಗಾವಿ, ತುಮಕೂರು, ದಾವಣಗೆರೆ, ಧಾರವಾಡ ಮತ್ತು ಹಾವೇರಿ ಡಿಸ್ಟಿಕಲ್ಲಿ ಮ್ಯಾಕ್ಸಿಮಮ್ 42 ಡಿಗ್ರಿ ಸೆಲ್ಸಿಯಸ್ನಿಂದ 44.5 ಡಿಗ್ರಿ ಸೆಲ್ಸಿಯಸ್ ನಿನ್ನೆ ಕೂಡ ದಾಖಲಾಗಿದೆ. ಹೀಗಾದರೆ ಮನುಷ್ಯರಷ್ಟೇ ಅಲ್ಲ, ಇತರೆ ಜೀವಿಗಳು ಕೂಡ ಬದುಕೋದು ಭಾಳಷ್ಟು ಕಷ್ಟದಾಯಕವಾಗಿದೆ. ಇಂಥ ಎಲ್ಲ ಅಂಶಗಳನ್ನು ಮನಗಂಡು ನಮ್ಮ ಆರೋಗ್ಯವನ್ನು ನಾವು ಉಳಿಸ್ಕೋಬೇಕು ಅಂತಂದರೆ ಕೆಲವೊಂದು ಅಂಶಗಳನ್ನು ನಾವು ಪಾಲಿಸಲೇಬೇಕಾಗುತ್ತೆ. ಹೀಗಾಗಿ ಈ ಅಂಶಗಳನ್ನು ಪಾಲಿಸಿದರೆ ಬಹುತೇಕ ಈ ಬಿಸಿಲಿನ ತಾಪಮಾನದಿಂದ ನಾವು ಬಚಾವಾಗ್ಬೋದು ಅನ್ನೋದು ನಮ್ಮ ಅನಿಸಿಕೆಯಾಗಿದೆ. ಸಾಧ್ಯವಾದಷ್ಟು ಈ ಬೇಸಿಗೆ ಮುಗಿಯುವವರೆಗೆ ಅಗತ್ಯ ಕೆಲಸಗಳನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಮಾಡಿಕೊಳ್ಳಿ. ಅಂದರೆ ಮಧ್ಯಾಹ್ನ 12 ಗಂಟೆಯ ನಂತರ ಮತ್ತು ಸಾಯಂಕಾಲ 4 ಗಂಟೆಯ ಒಳಗಡೆ ಅತಿ ಹೆಚ್ಚು ತಾಪಮಾನ ಇರೋದರಿಂದ ಇಂಥ ಸಂದರ್ಭದಲ್ಲಿ ಅಗತ್ಯ ಕೆಲಸಗಳನ್ನು ಮಾಡದಿರುವುದು ಒಳಿತು. ಕಾಲಕಾಲಕ್ಕೆ ಸರಿಯಾಗಿ ನೀರು ಕುಡಿಯಿರಿ. ಹಗುರವಾದ ತಿಳಿ ಬಣ್ಣದ ಮತ್ತು ಸಡಿಲವಾದ ಹತ್ತಿ ಬಟ್ಟೆಗಳನ್ನು ಧರಿಸಿ. ಬಿಸಿಲಿನಲ್ಲಿ ಹೋಗಲೇಬೇಕಾದಂಥ ಪರಿಸ್ಥಿತಿ ಬಂದಲ್ಲಿ ರಕ್ಷಣೆಗಾಗಿ ತಂಪು ಕನ್ನಡಕಗಳು, ಛತ್ರಿ, ಟೋಪಿ, ಬೂಟು, ಚಪ್ಪಲಿಗಳನ್ನು ಹಾಕಿಕೊಂಡು ಹೋಗಿ. ಪ್ರಯಾಣ ಮಾಡುವಾಗ ಕಡ್ಡಾಯವಾಗಿ ನೀರನ್ನು ಜೊತೆಗೆ ಕೊಂಡೊಯ್ಯಿ. ದೇಹವನ್ನು ನಿರ್ಜಲೀಕರಣಗೊಳಿಸುವ ಆಲ್ಕೋಹಾಲ್, ಚಹಾ, ಕಾಫಿ ಮತ್ತು ಕಾರ್ಬೋನೇಟೆಡ್ ತಂಪು ಪಾನೀಯಗಳನ್ನು ಸಾಧ್ಯವಾದ ಮಟ್ಟಿಗೆ ತಪ್ಪಿಸಿ. ಏಕೆಂದರೆ ಇವುಗಳು ನಮ್ಮ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರುತ್ತವೆ. ಈ ಆಲ್ಕೋಹಾಲ್, ಚಹಾ, ಕಾಫಿ ಮತ್ತು ಕಾರ್ಬೋನೇಟೆಡ್ ತಂಪು ಪಾನೀಯಗಳು ಕೇವಲ ಆ ಕ್ಷಣಕ್ಕೆ ಮಾತ್ರ ನಮಗೆ ಎನರ್ಜಿ ಕೊಡುತ್ತವೆ. ಆದರೆ ನಮ್ಮ ದೇಹಾರೋಗ್ಯದ ಮೇಲೆ ಗಂಭೀರ ಪರಿಣಾಮವನ್ನು ತದನಂತರದಲ್ಲಿ ಕಂಡುಕೊಳ್ಳುವುದರಿಂದ ಇಂಥವುಗಳಿಂದ ಬಹುತೇಕ ದೂರವಿರಿ. ಸಾಧ್ಯವಾದಷ್ಟು ಸಾಮಾನ್ಯ ಆಹಾರವನ್ನು, ಅಂದರೆ ಹೆಚ್ಚು ಬಿಸಿ ಅಥವಾ ಹೆಚ್ಚು ತಂಪು ಆಹಾರ ಪದಾರ್ಥಗಳನ್ನು ಸೇವಿಸಬೇಡಿ. ಸ್ವಲ್ಪ ಹಿತಮಿತವಾದ ಬಿಸಿ ಆಹಾರ ಪದಾರ್ಥಗಳನ್ನೇ ಸೇವಿಸಿ. ಇಂತಹ ಪಾನೀಯಗಳ ಬದಲಾಗಿ ನಿಂಬೆ ಪಾನಕ, ಮಜ್ಜಿಗೆ ಮುಂತಾದ ಮನೆಯಲ್ಲಿ ತಯಾರಿಸಿದ ಪಾನೀಯಗಳನ್ನು ಅಥವಾ ORS ಅನ್ನು ಬಳಸುವುದು ಒಳಿತು. ಇದ್ರ ಜೊತೆಗೆ ದಿನಕ್ಕೆ 2-3 ಬಾರಿ ತಣ್ಣೀರು ಸ್ನಾನ ಮಾಡಿದರಂತೂ ಬಹಳ ಒಳ್ಳೆಯದು. ಏಕೆಂದರೆ ಈ ಬೇಸಿಗೆಯಲ್ಲಿ ಅತಿ ಹೆಚ್ಚು ಬೆವರು ಬರುವುದರಿಂದ ಆ ಬೆವರಿನಿಂದ ನಮ್ಮ ಚರ್ಮಕ್ಕೆ ಇರಿಟೇಟ್ ಆಗೋದ್ರಿಂದ ಆ ಬೆವರಿನ ವಾಸನೆ ಹೋಗಬೇಕು ಅಂತಂದರೆ ನಾವು ಮಧ್ಯಾಹ್ನ ಮತ್ತು ಸಾಯಂಕಾಲ ತಣ್ಣೀರಿನ ಸ್ನಾನ ಮಾಡಿದರೆ ಈ ದುರ್ವಾಸನೆಯಿಂದ ಮತ್ತು ಅಲರ್ಜಿಯಿಂದ ನಮ್ಮನ್ನು ನಾವು ತಪ್ಪಿಸಿಕೊಳ್ಬೋದು. ನಾವಷ್ಟೇ ಅಲ್ಲ, ನಮ್ಮ ನೆರೆಹೊರೆಯಲ್ಲಿ ಅಥವಾ ನಾವು ನಮ್ಮ ಮನೆಯಲ್ಲಿ ಸಾಕಿದಂಥ ಸಾಕು ಪ್ರಾಣಿಗಳನ್ನು ಕೂಡ ನೆರಳಿನಲ್ಲಿ ಇರಿಸೋದು ಕೂಡ ಬಹಳ ಒಳ್ಳೆಯದಾಗಿದೆ. ತಣ್ಣನೆಯ ನೀರು ಅಥವಾ ಐಸ್ ಕ್ರೀಮನ್ನು ಬಹುತೇಕ ಅವಾಯ್ಡ್ ಮಾಡಿ. ಹೊರಗಡೆಯಿಂದ ಮನೆಗೆ ಬಂದ ತಕ್ಷಣವೇ ನೀರನ್ನು ಕುಡಿಯಬೇಡಿ. ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಂಡು ತದನಂತರದಲ್ಲಿ ಸಾಮಾನ್ಯ ನೀರನ್ನೇ ಕುಡಿಯಿರಿ. ನಿಲ್ಲಿಸಿದ ವಾಹನಗಳಲ್ಲಿ ಮಕ್ಕಳನ್ನು ಮತ್ತು ಸಾಕು ಪ್ರಾಣಿಗಳನ್ನು ಬಿಡಬೇಡಿ. ಏಕೆಂದರೆ ಮೊದಲೇ ಹೆಚ್ಚಿನ ಶಾಖ ಇರೋದರಿಂದ ಅಪ್ಪಿತಪ್ಪಿ ಅವುಗಳು ಏನಾದರೂ ಡೋರ್ ಲಾಕ್ ಮಾಡಿಕೊಂಡ್ರೆ ಬದುಕುಳಿಯುವ ಸಾಧ್ಯತೆ ಬಹಳಷ್ಟು ಕಡಿಮೆ ಇರುತ್ತೆ.
ಇಂತಹ ಹೀಟ್ ವೇವ್ನಲ್ಲಿ ಉಷ್ಣತೆ 40ರಿಂದ 45 ಡಿಗ್ರಿ ಸೆಲ್ಸಿಯಸ್ನಲ್ಲಿರುವಾಗ ತುಂಬ ತಣ್ಣನೆಯ ನೀರನ್ನು ಕುಡಿಯೋದ್ರಿಂದ ನಮ್ಮ ರಕ್ತನಾಳಗಳು ಬ್ಲಾಕೇಜ್ ಆಗಿ ಅಥವಾ ಬ್ಲಾಸ್ಟ್ ಆಗಬಹುದು. ಈ ಕಾರಣಕ್ಕಾಗಿ ಅತಿ ತಂಪಾದ ನೀರು, ಐಸ್ ಕ್ರೀಮ್ನಂತಹ ಅಂಶಗಳನ್ನು ದಯವಿಟ್ಟು ಅವಾಯ್ಡ್ ಮಾಡಿ. ನಿಮಗೆ ತುಂಬ ದಣಿವಾಗಿದ್ದರೆ, ಆಯಾಸವಾಗಿದ್ದರೆ ಅಥವಾ ಜೋರಾಗಿ ಓಡಿ ಬಂದ ತಕ್ಷಣವೇ ನೀವು ಸ್ನಾನ ಮಾಡಲಿಕ್ಕೆ ಇಚ್ಛೆ ಪಡಬೇಡಿ. ಸ್ವಲ್ಪ ರೆಸ್ಟ್ ಮಾಡಿ ತದನಂತರದಲ್ಲಿ ಸ್ನಾನ ಮಾಡಿ. ತಕ್ಷಣವೇ ನೀವು ಸ್ನಾನ ಮಾಡಿದ್ದೇ ಆದರೆ ರಕ್ತನಾಳಗಳು ಕಿರಿದಾಗಿ, ಬ್ಲಾಕೇಜ್ ಆಗಿ ಅಥವಾ ಬ್ಲಾಸ್ಟ್ ಆಗಿ ಪಾರ್ಶ್ವವಾಯುಗೂ ಕೂಡ ಅಥವಾ ಹೃದಯಾಘಾತಕ್ಕೂ ಕೂಡ ಕಾರಣವಾಗಬಹುದು. ಈ ಎಲ್ಲ ಅಂಶಗಳು ಸಾಮಾನ್ಯ ಜ್ಞಾನವನ್ನು ಒಳಗೊಂಡಿವೆ. ಸಾಮಾನ್ಯ ಜ್ಞಾನದ ಜೊತೆಗೆ ನಮ್ಮ ಆರೋಗ್ಯದ ಒಳಿತನ್ನು ಒಳಗೊಂಡಿವೆ. ಎಲ್ಲದಕ್ಕೂ ಕೂಡ ಭಯ ಬೇಡ, ಆದರೆ ಜಾಗೃತೆ ಇದ್ದರೆ ಸಾಕು, ಈ ಬಿಸಿಲಿನಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಿಕ್ಕೆ ಸಾಧ್ಯವಿದೆ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು Madhushri Reflection YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಷ್ಟವಾದರೆ ಮಾತ್ರ ಶೇರ್ ಮಾಡಿ, ಲೈಕ್ ಮಾಡಿ. ವಂದನೆಗಳೊಂದಿಗೆ ನಿಮ್ಮ ಮಹೇಶ್.